ನಮಸ್ತೆ ವೀಕ್ಷಕರೇ, ಶುಭಮಸ್ತು ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ಇವತ್ತು 16ನೇ ತಾರೀಕು. 16ನೇ ತಾರೀಕು ನಿನ್ನೆಯ ಸಂಚಿಕೆಯಲ್ಲೇ ಹೇಳಿದ್ರು ನಾಳಿನ ಕಾಂಬಿನೇಷನ್ಸ್ ಅಷ್ಟು ಚೆನ್ನಾಗಿ ಇರೋದಿಲ್ಲ ಅಂತ ಹೇಳಿ. ಇವತ್ತಿನ ದಿನ ಬಹಳಷ್ಟು ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಯಾಕೆಂತಂದ್ರೆ 6 + 1 7 ಆಗತ್ತೆ. ಈ 7ನೇ ಕಾಂಬಿನೇಷನ್ಸ್ ಸರಿ ಇರೋದಿಲ್ಲ ಅಂತ ಹೇಳಿ ಕಳೆದ ವಾರವೂ ಕೂಡ ಅದನ್ನೇ ಹೇಳಿದ್ರು. ಈ 6 ಅಂಡ್ ಈ 7 ಅಂಡ್ 8 ಕಾಂಬಿನೇಷನ್ಸ್ ಸರಿಗಿಲ್ಲ ಅಂತ ಹೇಳಿದ್ರು. ಅದಕ್ಕೆ ತಕ್ಕಂತೆಯೇ ಒಂದು ಎಕ್ಸಾಂಪಲ್ ಕೂಡ ಆಯ್ತು. ಅವರು ಹೇಳಿದ ರೀತಿಯಾಗಿ ಈ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬೀಗ ಜಡಿಯುವಂತಹ ಕೆಲಸಗಳಾಯ್ತು. ಸ್ಟುಡಿಯೋಗೆ ಬೀಗ ಜಡಿದ್ರು ಅವ್ರು. ಅವತ್ತೂ ಕೂಡ ಅದನ್ನೇ ಹೇಳಿದ್ರು, 7 ಮತ್ತೆ 8 ಕಾಂಬಿನೇಷನ್ ಅಷ್ಟಾಗಿ ಚೆನ್ನಾಗಿಲ್ಲ ಅಂತ ಹೇಳಿ ಭವಿಷ್ಯವನ್ನ ನುಡಿದಿದ್ರು. ಅದು ನಿಜ ಆಗಿದೆ. ಇವತ್ತು ಕೂಡ ಅದೇ ರೀತಿಯಾದಂತಹ ಕಾಂಬಿನೇಷನ್ ಇವತ್ತು 16ನೇ ತಾರೀಕು ಆಗಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಅದೇ ಕಾಂಬಿನೇಷನ್ ಬಂದಿದೆ. ಏನ್ ಹೇಳ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ crystal ಜ್ಯೋತಿಷಿ ಮೀತಾ ಅವರು, ಕೇಳ್ತಾ ಹೋಗೋಣ. ಮೇಡಮ್, ಇವತ್ತು 16ನೇ ತಾರೀಕು, 16ನೇ ತಾರೀಕು ಆಗಿರುವಂತಹ ಹಿನ್ನೆಲೆಯಲ್ಲಿ ನೀವೇ ಹೇಳ್ತಾ ಇದ್ರಿ ಈ 7ನೇ ಕಾಂಬಿನೇಷನ್ ಅಷ್ಟು ಚೆನ್ನಾಗಿ ಆಗ್ ಬರೋದಿಲ್ಲ ಅಂತ ಹೇಳಿ. ಇದರಿಂದ ಯಾರ್ಯಾರಿಗೆ ಅಶುಭ ಆಗ್ತಾ ಇದೆ, ಯಾರ್ಯಾರಿಗೆ ಶುಭ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗೋದಾದ್ರೆ.
ನೋಡಿ, ಮೊದಲಿಗೆ ನಮಸ್ಕಾರ. ಏನಪ್ಪ ಅಂದರೆ 16 ಇವತ್ತು ಡೇಟ್ ಎಲ್ಲ ಟೋಟಲ್ ಮಾಡಿದ್ರೆ ಮತ್ತೆ 7 and 8 combination ಬರುತ್ತೆ. 7ಕ್ಕೆ 8 ಕಾಂಬಿನೇಷನು. ಇವತ್ತಿನ ಡೇ ತುಂಬ ಚೆನ್ನಾಗಿಲ್ಲ, ಯಾಕಂದರೆ ತುಂಬ ಡೇಂಜರಸ್ ಡೇ ಅಂತ ಹೇಳ್ತೇವೆ. ಇವತ್ತಿನ ಈ ಒಂದು ಕಾಂಬಿನೇಷನಲ್ಲಿ ಯಾರು ಏನು ಕೆಲಸ ಮಾಡಲ್ಲ. ನೋಡಿ, ಈ ಕಾಂಬಿನೇಷನಲ್ಲಿ ಯಾರ್ಯಾರೆಲ್ಲ ಹುಟ್ಟಿರ್ತೀರ, ಯಾರಿಗೆಲ್ಲ ಈ ಕಾಂಬಿನೇಷನ್ ಇರುತ್ತೆ ಅವ್ರಿಗೆ ತುಂಬ ಪ್ರಾಬ್ಲಮ್. ಅವ್ರಿಗೆ ಅವರ ಒಂದು ಪರ್ಸ್ನಲ್ ಪ್ರಾಬ್ಲಮ್ ಆಗಿರ್ಬೋದು, ಹೊರಗಡೆ ಇದು ಬಿಸ್ನೆಸ್ ಪ್ರಾಬ್ಲಮ್ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಇಲ್ಲ ಅಂದರೆ ಅವ್ರ ಮನೇಲಿ ತುಂಬ ತೊಂದರೆಗಳು ಜಾಸ್ತಿ ಆಗ್ತಾ ಇರುತ್ತೆ ಈ ಕಾಂಬಿನೇಷನಲ್ಲಿ ಹುಟ್ಟಿರೋರು. ಸೊ ಅದೇ ರೀತಿ ನೋಡಿ, ನಾಳೆ ಯಾರು 16ನೇ ತಾರೀಕು ಹುಟ್ಟಿ ಇದೇ ಕಾಂಬಿನೇಷನ್ ಬಂದಾಗ ಕೆಲವ್ರಿಗೆ ತುಂಬ ಜನಕ್ಕೆ ಈ ಥರ ಪ್ರಾಬ್ಲಮ್. ಈ ರೀತಿ 7 ಮತ್ತು 8 ನಿಮ್ಮ ಫೋನ್ ನಂಬರಲ್ಲಿ ಪಕ್ಕ ಪಕ್ಕ ಬರೋದು, ವೆಹಿಕಲ್ ನಂಬರಲ್ಲಿ ಪಕ್ಕ ಬರೋದು, ಬ್ಯಾಂಕಲ್ಲಿ ಬ್ಯಾಂಕ್ ಅಕೌಂಟ್ ನಂಬರಲ್ಲಿ ಪಕ್ಕ ಪಕ್ಕ ಬರೋದು, ಈ ಥರ ಬಂದಾಗೂ ಕೂಡ ಸಾಕಷ್ಟು ಪ್ರಾಬ್ಲಮ್. ಏನು ಇಲ್ಲ ಅಂದರೆ ಹೆಲ್ತ್ ಪ್ರಾಬ್ಲಮ್ಮು, ಮತ್ತು ಡೈವರ್ಸು, ಗಂಡ ಹೆಂಡತಿ ಜಗಳ, ಮನೇಲಿ ಕುಟುಂಬದ ಗಲಾಟೆ, ಅಣ್ಣ ತಮ್ಮದಿರ್ ಜಗಳ, ಹೊರಗಡೆ ಫ್ರೆಂಡ್ಸ್ ಜೊತೆ ಜಗಳ, ಕೆಲಸದಲ್ಲಿ ಜಗಳ, ಈ ಥರ ಏನಾದರೂ ಒಂದೊಂದು ಅವರ ಲೈಫಲ್ಲಿ ಇದ್ದೇ ಇರುತ್ತೆ. ಅತಿ ಶ್ರೀಮಂತಿಕೆಯಿಂದ ಇರ್ಬೋದು, ಆದರೆ ತುಂಬ ಪರ್ಸ್ನಲ್ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇರುತ್ತೆ. ಇವಾಗ ನೋಡಿ, 16ನೇ ತಾರೀಕು ಬಗ್ಗೆ ಕೆಲವೊಂದು ಉದಾಹರಣೆಗಳನ್ನ ಕೊಡ್ತೀನಿ. 16ನೇ ತಾರೀಕು ಅಂದರೆ 1 ಮತ್ತು 6, 1 ಮತ್ತು 6ಕ್ಕೆ ಯಾವತ್ತೂ ಆಗೋದೇ ಇಲ್ಲ, ಎಲ್ಲರಿಗೂ ಗೊತ್ತಿರೋ ಥರ. ಸೊ ಈ 1 6 ಕಾಂಬಿನೇಷನ್ ಬಂದು 16ನೇ ತಾರೀಕಲ್ಲಿ ಯಾರು ಹುಟ್ಟಿರ್ತಾರೋ ಅವರು ಅತಿ ಶ್ರೀಮಂತರಾಗಿರ್ತಾರೆ, ತುಂಬ ನೇಮು ಫೇಮು ಎಲ್ಲ ಮಾಡಿರ್ತಾರೆ. ಆದರೆ ಅವ್ರಿಗೆ ವೈಯಕ್ತಿಕವಾಗಿ ಅವರ ಒಂದು ಇದರಲ್ಲಿ ತುಂಬ ತೊಂದರೆಗಳು ಕಾಣ್ತಾ ಇರುತ್ತೆ. ಅವರ ಫ್ಯಾಮಿಲಿ ಮ್ಯಾಟ್ರ್ ಆಗಿರ್ಬೋದು, ಅಥವಾ ಹೊರಗಡೆ ಮ್ಯಾಟ್ರ್ ಆಗಿರ್ಬೋದು, ಕಾಂಟ್ರವರ್ಸಿಗಳಾಗಿರ್ಬೋದು, ಪ್ರತಿಯೊಂದು ಅವ್ರಿಗೆ ಅತಿ ಹೆಚ್ಚು ಅವ್ರಿಗೆ ಪ್ರಾಬ್ಲಮ್ಸೇ ಜಾಸ್ತಿ. ನೇಮು ಫೇಮು ಶೈನು ಎಲ್ಲ ಆಗ್ತಾರೆ, ಆದರೆ ತುಂಬ ಪ್ರಾಬ್ಲಮಲ್ಲಿ ಇರ್ತಾರೆ. ಸೊ ಈ ಪ್ರಾಬ್ಲಮ್ ಅಂತಂದರೆ ವೈಯಕ್ತಿಕ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ, 16ನೇ ತಾರೀಕಲ್ಲಿ ಹುಟ್ಟಿರೋರ್ದು ಸ್ವಲ್ಪ ಹೇಳೋಣ ಅಂದರೆ ಅವ್ರಿಗೆ ನಿಯತ್ತು ಜಾಸ್ತಿ. ಅವರು ಏನಪ್ಪ ಯೂಸ್ ಮಾಡಬಾರ್ದು ಅಂತಂದರೆ 8 ಅನ್ನೋ ನಂಬರ್ನ ಯೂಸ್ ಮಾಡಬಾರ್ದು. ಅವರು 8 ಅನ್ನೋ ನಂಬರ್ ತುಂಬ ಡೇಂಜರಸ್ ಆಗಿರುತ್ತೆ 16ನೇ ತಾರೀಕಲ್ಲಿ ಹುಟ್ಟಿರೋರಿಗೆ. ನೋಡಿ, ಇವಾಗ ಅವರು 16ನೇ ತಾರೀಕಲ್ಲಿ ಹುಟ್ಟಿರೋರು ಮನೆಯಲ್ಲಿದ್ದರು ಒಂಥರ ಜೈಲಲ್ಲಿ ಇದ್ದಂಗೆ, ಎಲ್ಲೋ ಒಂಥರ ಬಂಧನದಲ್ಲಿರ್ತಾರೆ. ಹೊರಗಡೆ ಇದ್ದಾಗೂ ಕೂಡ ಯಾವುದೋ ಕಸ್ಟಡಿಯಲ್ಲಿರ್ತಾರೆ. ಯಾಕಂದರೆ ಅವ್ರಿಗೆ ಓನಾಗಿ ಡಿಸಿಷನ್ ತಗೊಳ್ಳೋದಕ್ಕೆ ಬರೋದಿಲ್ಲ. ಯಾರಾದರೂ ಒಬ್ಬರು ಅವ್ರನ್ನ ಕರೆಕ್ಟಾಗಿ ಅವ್ರನ್ನ ಮೇಂಟೈನ್ ಮಾಡ್ತಿದ್ರೆ ತುಂಬ ಚೆನ್ನಾಗಿರ್ತಾರೆ. ಅಕಸ್ಮಾತ್ ಅವ್ರನ್ನ ಯಾರಾದರೂ ಕೈ ಹಿಡಿದು ನಡೆಸಲೇಬೇಕು.